ನಮಸ್ತೆ. ನೋಡಿ, ಒಂದ್ಸಲ ವಿಡಿಯೋ ಆಡಿಯೋ ಬರ್ತಾ ಇದೆ, ಕಮೆಂಟ್ ಹಾಕಿ. ಆಡಿಯೋ ವಿಡಿಯೋ ಕ್ಲಿಯರ್ ಇದ್ರೆ ಎಸ್ ಅಂತ ಕಮೆಂಟ್ ಹಾಕಿ. ಬರ್ತಾ ಇದೆಯಾ? ನನಗೇನು ಬರ್ತಾ ಇಲ್ಲ, ನನಗೇನು ಕೇಳಿಸಲಾಗೈತೆ. ಆಲ್ ರೈಟ್, ಬರ್ತಾ ಇದೆ. ಎಸ್, ಈಗ ಕೇಳಿಸ್ತಾ ಇದೆ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಭಾರತದ ಅರ್ಥವ್ಯವಸ್ಥೆಯ ಪ್ರಮುಖ ಪ್ರಶ್ನೋತ್ತರಗಳು ನೋಡ್ತಾ ಹೋಗೋಣ. Will see one by one, ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ಹೋಗ್ಬಿಡೋಣ, ಲೇಟ್ ಮಾಡೋದು ಬೇಡ. ಓಕೆ, ಫಸ್ಟ್ ಕ್ವಶನ್, ಹಣಕಾಸು ಆಯೋಗಗಳ ಅಧ್ಯಕ್ಷರನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತಿದೆ. ಜೋಡಿಸಿ ಅಂತ ಪ್ರಶ್ನೆ ಇದೆ. ಆನ್ಸರ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ಆನ್ಸರ್ ಮಾಡ್ತಾ ಹೋಗಿ. Mahavir Tyagi, YV Reddy, K Santhanam, C Rangarajan ಅಂತಿದೆ. ಇಲ್ಲಿ ನೋಡಿ, ಬಹಳ ಜನರಿಗೆ ಗೊತ್ತಿದೆ ಅನ್ಕೋತೀನಿ ಕ್ವಶನ್. ಗೊತ್ತಿಲ್ಲ ಅಂದ್ರೆ ನೋಡಿ, ನೀವು ಜಸ್ಟ್ ಒಂದು ಕಾಮನ್ ಸೆನ್ಸ್ ಯೂಸ್ ಮಾಡಿ. YV Reddy ಇತ್ತೀಚೆಗೆ 2014ರಲ್ಲಿ ಆಗಿದ್ದಾರೆ. ಓಕೆ, 2014 ಆಗಿರುವಂಥದ್ದು YV Reddy. So ಹೀಗಾಗಿ ನೀವು ಇದೊಂದು ನೆನ್ಪಿಟ್ಕೊಂಡ್ರೆ ಸಾಕು. ಇತ್ತೀಚೆಗೆ ಅವರೇ ಇದ್ದಾರೆ, ಅವ್ರು ಬಿಟ್ಟರೆ ಮತ್ತೆ ಬೇರೆ ಯಾರೂ ಇಲ್ಲ. ಸೊ ಇಲ್ಲಿ ಕೊಟ್ಟಿರೋ ಪ್ರಶ್ನೆಗೆ 4 ಆನ್ಸರ್ ನೋಡಿ. ಎರಡನೇ ಹಣಕಾಸು ಆಯೋಗದ ಅಧ್ಯಕ್ಷರು ಕೆ ಸಂತಾನಂ. ಐದನೇ ಹಣಕಾಸು ಆಯೋಗದ ಅಧ್ಯಕ್ಷರು ಮಹಾವೀರ್ ತ್ಯಾಗಿ, 12ನೇ ಹಣಕಾಸು ಆಯೋಗದ ಅಧ್ಯಕ್ಷರು ಸಿ ರಂಗರಾಜನ್, 14ನೇದು YV Reddy. ನಿಮ್ಗೆ ಗೊತ್ತಿರಲಿ, ಆರ್ಟಿಕಲ್ 280 ಸಂವಿಧಾನದ 280ನೇ ವಿಧಿ ಕೇಂದ್ರ ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟಿದೆ. ಕೇಂದ್ರ ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟಿದೆ. ಪ್ರತಿ 5 ವರ್ಷಕ್ಕೊಮ್ಮೆ ರಾಷ್ಟ್ರಪತಿಗಳು ಏನ್ ಮಾಡ್ತಾರೆ, ಹಣಕಾಸು ಆಯೋಗಗಳನ್ನ ನೇಮಕ ಮಾಡ್ತಾರೆ. ಈ ಹಣಕಾಸು ಆಯೋಗ ಕೊಡುವಂತ ಶಿಫಾರಸುಗಳು ಯಾವುದೇ ಬೈಂಡಿಂಗ್ ಇಲ್ಲ. ಅಂದ್ರೆ ಈ ಹಣಕಾಸು ಆಯೋಗ ಕೊಡುವಂತ ಶಿಫಾರಸುಗಳನ್ನ ಪಾಲಿಸಲೇಬೇಕಂತ ಏನಿಲ್ಲ. ಓಕೆ, ಸೊ ಹೀಗಾಗಿ ಇಲ್ಲಿ ಕೊಟ್ಟಿರೋ ಪ್ರಶ್ನೆಗೆ ಉತ್ತರ ಏನಾಗುತ್ತೆ, 3142. All right, next question. ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಅಂತಿದೆ? ಯಾವುದು ಸರಿ ಅಂತಿದೆ ಆನ್ಸರ್ ಮಾಡ್ತಾ ಹೋಗಿ. ಎಕ್ಸಿಮ್ ಬ್ಯಾಂಕ್ ಪ್ರಾಥಮಿಕವಾಗಿ ರಫ್ತುಗಾರರಿಗೆ ನೆರವು ಒದಗಿಸುತ್ತದೆ. ಇದು ಕೇವಲ ಕೃಷಿ ಉತ್ಪನ್ನಗಳ ರಫ್ತಿಗೆ ಮಾತ್ರ ಹಣಕಾಸು ಒದಗಿಸುತ್ತದೆ. ಇದು ವಿದೇಶಿ ಯೋಜನೆಗಳಿಗೆ ಸಹ ಭಾರತದಿಂದ ವಸ್ತು ಅಥವಾ ಸೇವೆಗಳ ಖರೀದಿಗೆ ಸಾಲ ಒದಗಿಸುತ್ತದೆ.
ಆನ್ಸರ್ ಮಾಡಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಆನ್ಸರ್ ಮಾಡ್ತಾ ಹೋಗಿ. ನೋಡಿ, ಇಲ್ಲಿ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಯಾವ್ದಾಗುತ್ತೆ ನೋಡಿ. ಎಕ್ಸಿಮ್ ಬ್ಯಾಂಕ್ ಅಂದ್ರೆ ನೀವು ಫಸ್ಟ್ ಗೊತ್ತಿರಲಿ. ಎಕ್ಸಿಮ್ ಬ್ಯಾಂಕ್ ಅಂದ್ರೆ ಎಕ್ಸ್ಪೋರ್ಟ್ ಇಂಪೋರ್ಟ್ ಬ್ಯಾಂಕ್ ಅಂತ ಅರ್ಥ. ಎಕ್ಸ್ ಇಂಪೋರ್ಟ್ ಅನ್ನ ಶಾರ್ಟ್ ಕಟ್ ಆಗಿ ಬರೆದಿದ್ದಾರೆ IM, export import bank. 1982 ಸ್ಥಾಪನೆ ಆಗುತ್ತೆ. ಆರನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಸ್ಟಾರ್ಟ್ ಆಗುತ್ತೆ. ಇದು ಆಮದು ಮತ್ತು ರಫ್ತಿಗಾಗಿರುವಂತಹ ಬ್ಯಾಂಕ್ ಅನ್ನೋದು ನಿಮಗೆ ಗೊತ್ತಿರಬೇಕು, ಹೌದಾ? ಎಕ್ಸಿಮ್ ಬ್ಯಾಂಕ್ ಪ್ರಾಥಮಿಕವಾಗಿ ರಫ್ತುಗಾರರಿಗೆ, ಎಸ್, ಆಮದುಗಿಂತ ರಫ್ತುಗಾರರಿಗೆ ಒದಗಿಸುತ್ತೆ. ಆಮದು ಮಾಡ್ಕೊಳ್ಳಿಕ್ಕೆ ಏನು ಸಾಲ? ಹಾ, ರೈಟ್, ಒಂದೇ ಸ್ಟೇಟ್ಮೆಂಟ್ ಸರಿ ಇದೆ, ಫಸ್ಟ್ ಸರಿ ಇದೆ. ಸೊ ಹಾಗಾದ್ರೆ ಇಲ್ಲಿ ಒಂದ್ ಎಲ್ಲೆಲ್ಲ ಹೊಡೆದಾಕ್ಬಿಡಿ. ಓಕೆ, ನೆಕ್ಸ್ಟ್, ಇದು ಕೇವಲ ಕೃಷಿ ಉತ್ಪನ್ನಗಳಿಗೆ ರಫ್ತಿಗೆ ಮಾತ್ರ ಹಣಕಾಸು ಒದಗುತ್ತದೆ. ಕೇವಲ ಅನ್ನೋ ಶಬ್ದ ಇದೆ, ಮಾತ್ರ, ಕೇವಲ, ಇವೆಲ್ಲ ಬಹಳ ಹೆವಿ, ಬಹಳ ಸ್ಟೇಟ್ಮೆಂಟ್ಸ್ಗಳನ್ನ ಬಹಳ ಹೆವಿ ಮಾಡುತ್ತೆ, ತುಂಬಾ ಭಾರ ಮಾಡುತ್ತೆ. ಆ ತರ ಸ್ಟೇಟ್ಮೆಂಟ್ಸ್ಗಳು ಬಹಳ ಸಲ ತಪ್ಪೇ ಇರುತ್ತೆ, ನಿಮ್ಗೆ ಗೊತ್ತಿರಲಿ. ಮ್ಯಾಕ್ಸಿಮಮ್ ಟೈಮ್ ತಪ್ಪಿರುತ್ತೆ. ಸೊ ಹೀಗಾಗಿ ಇದು ಕೇವಲ ಕೃಷಿ ಉತ್ಪನ್ನ ಅಂತ ಬರಲ್ಲ, ಯಾವುದೇ ಆಮದು ರಫ್ತಿರಲಿ ಎಲ್ಲದಕ್ಕೂ ಸಂಬಂಧಪಟ್ಟಿದೆ ಈ ಬ್ಯಾಂಕು. ಇದು ವಿದೇಶಿ ಯೋಜನೆಗಳಿಗೆ ಸೇವೆಗಳ ಖರೀದಿಗೆ ಸಾಲ ಒದಗಿಸುತ್ತದೆ. ಎಸ್, 1 and 3 ನೋಡಿ, ಕೊಟ್ಟಿರುವ ಪ್ರಶ್ನೆಗೆ ಆನ್ಸರ್ ನೋಡ್ರಿ, 1 ಮತ್ತು 3 ಆನ್ಸರ್, 3 ಆನ್ಸರ್ ನಿಮಗೆ ಗೊತ್ತಿರಲಿ. All right, next question. Exim bank ಯಾವ ವಿದೇಶಿ ಸಂಸ್ಥೆಗಳಿಗೆ ಲೈನ್ ಆಫ್ ಕ್ರೆಡಿಟ್ ನೀಡುತ್ತದೆ, ಸಾಲ ನೀಡುತ್ತದೆ ಅಂತ ಅರ್ಥ. ಎಕ್ಸಿಮ್ ಬ್ಯಾಂಕ್ ಯಾವ ವಿದೇಶಿ ಸಂಸ್ಥೆಗಳಿಗೆ ಲೈನ್ ಆಫ್ ಕ್ರೆಡಿಟ್ ನೀಡುತ್ತದೆ? Sita, iconic, shadow, Rahul, Shivappa, Lava, good answer ಮಾಡ್ತಾ ಇದ್ರೆ ಮಾಡಿ. ಎಕ್ಸಿಮ್.